ಹೆಣ್ಮಕ್ಳು ಮನ್ಷಿ ಬಂದಾರೆ, ಆದಷ್ಟು ಬೇಗ ಹೊಲ ಊಸ್ಬಿಡೋಣ್ರಿ.
ಆಯ್ತು ತಗೊಳ್ಳಿ.
ಆಯ್ತು ರೀ, ಹೋಗಿ ಬರ್ತೀವಿ.
ಹಾ, ಹೋಗ್ ಬರ್ರಿ.
ಹಾಂ.
ಹಾ, ಹೋಗ್ ಬರ್ರಿ.
ಆಶೀರ್ವಾದ ಮಾಡತ್ತಿ.
ಯಾಕವ್ವ, ಏನಾಯ್ತ?
ನೋಡ್ರಿ ಹಳೇಂದ್ರ, ನನ್ನ ಮಕ್ಳು ಎರಡು ಕಣ್ಣಿದ್ದಂಗ ನನಗೆ. ನಾನು ಬಹಳ ಕಷ್ಟದಿಂದ ಬೆಳೆಸೀನಿ. ಇವ್ರಿಗೇನು ತೊಂದ್ರೆ ಆಗ್ಲಾರ್ದಂಗ ಜೋಪಾನವಾಗಿ ನೋಡ್ಕೇರಿ.
ಆಯ್ತ್ರಿ ಅತ್ತಿ, ನಿಮ್ಮ ಮಕ್ಕಳನ್ನ ನಾವು ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನವಾಗಿ ನೋಡ್ಕೊಂತೀವಿ. ಅವ್ರನ್ನ ಕಣ್ರಿ ರೆಪ್ಪೆ ತರ ನೋಡ್ಕೊಂತೀವಿ ಅತ್ತಿ, ಸರಿನಾ?
ಆತವ, ಹೋಗ್ ಬರ್ತೀವಿ ನಾವ.
ಆಯ್ತು, ಹೋಗಿ ಬರ್ತೀವಿ, ಹೋಗಿ ಬರ್ತೀವಿ ಅತ್ತಿ.
ಬರ್ರಿ ಅಮ್ಮ, ಬರ್ರಿ ಬರ್ರಿ. ನಮ್ಮ ದೋಸ್ತರಿಗೆ ಸ್ವಲ್ಪ ಬಾಳ್ತೆ ಮಾಡಿ ಬರ್ರಿ ಅಮ್ಮ.
ಆಯ್ತು.
ಮನೆಗ ಇಲ್ಲ ಏನಿಲ್ಲ, ಹೊಲ್ದಾಗ ನೀರು ಕಟ್ಟಬೇಕು. ಎಲ್ಲಿ ಹೋಗ್ತಾರೆ ಈ ಕಾಳ್ರ? ಲಕ್ಷ್ಮಿ,
ಹಾ ಮಾವ.
ಹೊಲ್ದಾಗ ನೀರು ಕಟ್ಬೇಕು, ಎಲ್ಲಿ ಹೋಗ್ಯಾರ ಎಲ್ಲಿಲ್ಲ ಈ ಕಾಳ್ರ? ನಿನಗೆ ಬರಕ್ಕಿಲ್ಲ ಏನಿಲ್ಲ. ಕರೆಂಟ ಬರೋಲ್ತು ಏನಿಲ್ಲ. ನೀರು ಕಟ್ಬೇಕಂದ್ರೆ ನೋಡು ಎಲ್ಲ ಹತ್ತಿ ಹೊಲ ಹೆಂಗಾಗ್ಬಿಡತ್ತಿ. ಒಕ್ಕಡೆ ನೀರ ಕಟ್ಟಂತ್ರಪ್ಪ ನನ್ನ ಮಕ್ಳು ಎಲ್ಲಿ ಹೋಗ್ಯಾರ ನಾಳೆಗೆ.
ಅಣ್ಣ, ನಾವು ಕುಡ್ದು ಬರೋ ಅಂತ ಏನಾರ ಗೊತ್ತಾದ್ರೆ? ಗೊತ್ತಾಗಲ್ಲ ಬಾರು.
ಯಪ್ಪ ಯಪ್ಪ ಓಯಪ್ಪ ಅಪ್ಪ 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 ಅಲ್ವಾ?
ಮಾವಾರಿ ಹೊಲದ ಕಡೆ ಹೋಗ್ಯಾರಿ ಇಲ್ಲೇ.
ಮುಂಜಾನೆ ಹೊಲಕ್ ನೀರ್ ಕಟ್ಟೋದಿತ್ತಂತ್ರಿ, ನಿಮ್ಮನ್ನ ಕೇಳಿದ್ರ ಅವ್ರು, ನೀವೆಲ್ಲ ಹೋಗಿದ್ದಲ್ರಿ.
ಓ ನಾವಾ ಅಲ್ಲೇ ಸ್ವಲ್ಪ ನಮ್ದು ಕೆಲ್ಸ ಇತ್ತು, ಕೆಲ್ಸಕ್ಕೆ ಹೋಗಿದ್ವಿ. ಸರಿ, ಹೊಟ್ಟೆ ಸಿಗತ್ತೆ, ಊಟ ತರ ಕೊಡೋದ್ರಿ.
ಯಾಕೋ ಒಂಥರ ಅದಿರಲ್ರಿ, ಕುಡ್ದು ಹಿಡಿದು ಬಂದಿರೇನ?
ಕುಡಿಯೋದ ಹಂಗಂದ್ರೇನು? ನಮಗೆ ಕುಡಿಯೋದಂದ್ರೆ ಆಗ್ ಬರಲ್ರಿ ಅದಕ್ಕೆ ಮಾರ್ರೆ. ಅದ್ ನೋಡಿದ್ರೆ ನಮ್ಗೆ ವಾಮಿಟ್ ಆಗಂಗ ಆಗ್ಬಿಡ್ತ್ರಿ.
ನಿಮ್ಮನ್ ನೋಡ್ರ ಗೊತ್ತಾಕೈತ್ರಿ, ನೀವೆಲ್ಲ ಕುಡ್ಕೊಂಡ ಬಂದಿರಿ ಇವಾಗ.
ಕರೆ ಹೇಳ್ರಿ, ಕುಡ್ದಿರೇನ?
ಇಲ್ರಿ, ಅದಕ್ಕೆ ಕುಡಿದಿಲ್ಲ.
ಅದಕ್ಕ ಮಕ ಮಕ ನೋಡ್ಕೊಳತ್ತೀರ ನೀವಿಬ್ರು?
ಇಲ್ರಿ, ನಮ್ ಕುಡ್ಲಿ ಹೇಳ್ತಾರೆ, ನೀವು ಕುಡಿದಿರ ಅಂತ ಕೇಳಿದ್ರಲ್ರಿ, ಅದಕ್ಕೆ ಆ ಗಾಬ್ರಿ ಏನ್ ಮಾತಾಡ್ಬೇಕಂತ ಗೊತ್ತಾಗಲ್ಲ, ಅದಕ್ಕೆ ನೋಡ್ಕೊಂಡ್ರಿ.
ಹಾ ಬರ್ರಿ ಬರ್ರಿ, ಈಗ ಊಟ ಹಾಕೊಡ್ತೇವೆ.
ಏನ್ ಇವ್ರು ಊಟ ಹಾಕಿ ಕೊಡ್ತೀವಿ ಅಂತ ನಾಯಿ ಕರ್ದಂಗ್ ಕರಿತಾರ ನೀವು.
ಜಾಸ್ತಿ ಮಾತಾಡಿದ್ರೆ ವಾಸನೆ ಬರುತ್ತೆ.
ಏನ್ ಬರೇ ನೋಡ್ರಿ, ಇದು ಅನ್ನ ಸಾರು ಏನಿಲ್ಲ.
ತಡ್ರಿ, ತಗೊಂಬರ್ತೇನಿ.
ತಗೊಂಬ್ರಿ ಗೌಡ.
ಹಾ.
ಸಮಾಧಾನ ಇಲ್ಲ ತಗೋಬೇಡ.
ಹೊಟ್ಟೆ ಸರಿ ನಾವು ಬಂದ ಬಂದೀವಿ. ಸರಿ ಒಂದೆರಡು ಹೋಗ್ಬೇಕು.
ಏನೋ ಶಿವಪ್ಪಣ್ಣ, ನೀ ನೀರ್ ಕಟ್ಟಕ್ ಬಂದ್ಬಿಟ್ಟಲ್ಲ, ಊರಲ್ಲಿ ಹೋಗ್ಯಾವ?
ಏ ಬರ್ತಾರ ಬಾರಪ್ಪ, ಈಗ ಹೋಯಾರ ಊರಾಗ ಹೋಯಾರ, ಊರಾಗ ಅದಾರ ಬಂದಿಲ್ಲ. ಅದಕ್ಕೆ ನಾನು ಒಕ್ಕಡೆ ತುಂಬಿತ್ತಲ್ಲ ಕಟ್ಟಕತ್ತಿ ಬಾ.
ಹೌದಣ್ಣ? ಏ ಅಣ್ಣ, ಮದುವೆ ಆದಾಗಿಂದ ಊರಲ್ಲಿ ಸುಧಾರಿಸದ ಕುಡ್ದು ಅಡ್ಡಾಡ್ತಾವ ಹಂಗ.
ಏ ಬರೋಲ್ಲಪ್ಪ, ಈಗ ಬಾಳಿಗತ್ತಾರ ಈಗ ಸ್ವಲ್ಪ.
ಹೌದಾ?
ಹ್ಞೂನಪ್ಪ, ಎಂಡ್ರು ಬಂದಿಲ್ಲ, ಸ್ವಲ್ಪ ಜಬ್ದ ಜಾಸ್ತಿ ಆಗ್ತಲ್ಲ, ಸ್ವಲ್ಪ ಬರೋಲ್ಲ, ಒಳ್ಳೇದಾಗ್ಯಾರ ಈಗ.
ಹೌದಪ್ಪ, ಚಲೋ ಆತ. ಸರಿತಪ್ಪ, ನಾನು ಹೋಗಿ ಬರ್ತನ.
ಹಾಂ ಹೋಯ್ ಬರಪ್ಪ.
ಏ ಅಮ್ಮಣ, ಏ ಪಾರ್ಟಿ ಭಾರಿ ಮಾಡ್ಸಪ್ಪ. ಏ ಮಾತಿಗೆ ಮುಟ್ಗೆಂದಪ್ಪ, ಮಾತಿಗೆ ಮುಟ್ಗೆಂದ.
ಅನ್ನಕ ದೇವ್ರು ಹನುಮ, ನೀನು ಅನ್ನಕ ದೇವ್ರು.
ಊಟ ಮಾಡ್ರಪ್ಪ, ನೀವು ಚೆನ್ನಾಗಿರ್ಬೇಕು ನನಗೆ.
ಏ ಇವತ್ತು ಭಾರಿ ಕೊಡಿಸಿದಪ್ಪ.
ತರ್ಸಂದ್ಯಾ? ಫುಲ್ ತರ್ಸಂದೆ, ಆಪ್ ತರ್ಸಂದೆ?
ಹನುಮಣ್ಣ, ನೀನು ಅನ್ನಕ ದೇವ್ರು ಅಮರ ನೀ.
ಹೌದೌದೌದು, ನಮ್ಗೆ ಅದು ಯಾವುದು ಬೇಡಪ್ಪ, ಇದೊಂದೇ ಕೊಡ್ಸಲ್ಲ ಸಾಕು ಸಾಕು, ಊಟ ಮಾಡಿ.
ಹೊಟ್ಟೆ ತುಂಬ ಊಟ ಹಾಕಿದೆ ಸಾಕು.
ಏ ಬರೋಲ್ಲಪ್ಪ, ಈಗ ಬಾಳಿಗತ್ತಾರ ಈಗ ಸ್ವಲ್ಪ.
ಅಣ್ಣ, ನಾನು ಕುಡ್ದದ್ದು ನಿಮ್ಮ ಸೊಸೆಗೆ ಹೇಳ್ಬೇಡಣ.
ಏನು? ಹ್ಞೂ ಆಯ್ತು, ನಾನೇ ಕೇಳ, ನೀನು ಹೇಳ್ಬೇಡಿ.
ಆಯಿತು. ಹ್ಞೂ ಬರೋಣ. ಮತ್ತೆ ಹೋದ್ರ ಕೆರತಂಗೆ ಬಿಡ್ತಾರ.
ಏ ಇಲ್ವಾ
ಇಲ್ಲ ಅಣ್ಣ.
ಲಕ್ಷ್ಮಿ ಹೇಳ.
ಅಣ್ಣ, ಹಂಗೆ ಹೋದ್ರ ಗೊತ್ತಾಗತ್ತೆ. ಸುಮ್ಮ ಸೈಲೆಂಟ್ ಹೋಗಮಕ್ಕ.
ಹೌದು.
ಬೇಸ್ ನೀಟಾಗಿ ಹಂಗೆ ಬೇಸ್ ನೀಟಾಗಿ ಹಂಗಾರೆ ಗೊತ್ತಾಗೈತಿ ಅಣ್ಣ. ಸೈಲೆಂಟ್ ಇರುವತ್ತ ನೀನು. ಗುಂಡಾಕಿ ಗುಂಡಾಕಿ ಗುಂಡಾಕಿ.
ಆಯ್ತು ಆಯ್ತು ಬಿಡು.
ಈಗ ಸುಮ್ಮನೆ ಗಪ್ಪನ ಮಕ್ಕಂಬಿಡ್ದಣ್ಣ.
ಆಯ್ತು ಆಯ್ತು.
ಇಲ್ಲಾಂದ್ರೆ ಕಾಸುಬರಿ ಎರಡು ಬೀಳ್ತಾವ ನೋಡು.
ಹೊಲ್ದಕ್ಕೆ ಬಂದಿಲ್ಲ, ಎಲ್ಲಿ ಕುಡ್ದು ಮಕ್ಕಳಾರೋ, ಎಲ್ಲಿ ಬಿದ್ದಾರೋ, ಎಲ್ಲಿಲ್ಲ. ಲಕ್ಷ್ಮಿ, ಕುಡಿಯಕ್ ನೀರು ತಂಬರಮ್ಮ ಸ್ವಲ್ಪ.
ಹಾ ಮಾವ, ಬಂದ್ವಿ. ತಗೋರಿ ಮಾವ ನೀರ್.
ನಾ ತಂದೇನ್ ಫಸ್ಟ್ ರೀ, ತಗೋರಿ.
ನನ್ನ ಹೆಸರು ಅದ್ರ ಕೇಳಿರಿ ಮಾವ ನೀವ, ನೀರ್ ತಗೋರಿ ಸುಮ್ನೆ.
ಅಲ್ರಿ ಮಾವ, ನಾ ಸಣ್ಣ ಸಸಿ ಅಂತ ಅಷ್ಟ್ ಪ್ರೀತಿಲಿಂದ ನೀರ್ ತಂದ್ ಕೊಟ್ರಿ, ನಾ ಕೊಟ್ಟಿದ್ ನೀರ್ ಕುಡೀರಿ ಅಲ್ರಿ.
ಅಲ್ರಿ ಮಾವ, ನಾನು ದೊಡ್ಡ ಸೊಸೆ ಅಲ್ಲೇನ? ಹಿರಿಯ ಸೊಸೆ ಹೌದಿಲ್ಲ?
ಹೌದು ರೀ ಸಸ್ಯ, ಹೌದು.
ಹಾ, ಮತ್ ನನ್ ನೀರ್ ಕುಡೀರಿ ನೀವ.
ನಂದ ನೀರ್ ಕುಡೀರಿ ಮಾವ ನೀವ.
ನಂದ್ ನೀರ್ ಕುಡೀರಿ ಮಾವ.
ನಾ ನೀರ್ ಕುಡೀರಿ ಮಾವ.
ನನಗ್ ಗೊತ್ತಿಲ್ಲ,
ಯಾರೇ ಕುಡಿಯ?
ಇಲ್ಲ.
ನಿಮ್ಗೆ ಹೇಳ್ಬೋದು, ನಾ ತಮ್ಮ ಕುಡಿದ್ರೆ ಚೆನ್ನಾಗಿ ಸುಮ್ಮನೆ
ಸಣ್ಣಗಾಗಿ ಸಣ್ಣ ಬುದ್ಧಿ ಇಲ್ಲ, ಬರೇ ಅಕ್ಕನ್ ಜೊತೆ ಜಗಳ ತಗೊಂಡ್ಬಿಡ್ತಾ.
ಸಾಕು ನಡ್ರಿ.
ಅಯ್ಯ, ನೀ ಮೊದ್ಲು ದೊಡ್ಡಕ್ಕಾಗಿ ದೊಡ್ಡಕ್ಕಿಂತ.
ಹಾಗೆ ನಮ್ಗೆ ಯಾರ್ ತಗೊಂಡಾವ ಈಗ? ಹಾ, ಬರ್ತಾ ಜಗಳಕ್ಕ.
ಎಂತ ಸಸ್ಯ ತಂದಿನಪ್ಪ ನಾನು, ಸ್ವಲ್ಪ ಕುಡಿಯೋ ಕೂಡ ನೀರು ಕೊಡೋಲ್ಲ ನೋಡಿವು. ಮಕ್ಕಳ ಅಂತವ ಸ್ವಸ್ಥರ ಅಂತವ ಇವು. ಏ ಸೂರ್ಯ ಯಾಕೆ ಬಂದಿಲ್ಲಲ್ಲ?
ಅವ್ನು ಎಲ್ಲಿ ಬಿದ್ದಾನ ಏನ ಅಣ್ಣ ಕೇಳೋದಾಗಿ.
ಇಷ್ಟೊತ್ತಾದ್ರೂ ಬರ್ಲಿಲ್ಲ ಇವ್ರು.
ಯಾಕಮ್ಮ ಕಡ್ಡಾಡಕತ್ತೀಯ?
ಯಾಕಂತ ಕೇಳತ್ರಿ ಅಲ್ರಿ, ನಿಮ್ ದೊಡ್ಡ ಮಗ ಮನಿಗ್ ಬಂದಿರ ಇನ್ನೂ ಗೊತ್ತಾರ ಐತಿಲ್ ನಿಮ್ಗ? ಕುಡುದ್ ಕುಡುದ ಯಾ ಚಂಬರ್ನಾಗ ಬಿದ್ದಿರ್ತಾನ ನಿನ್ ಮಗ. ಹೇಳಬೇಕಾದ್ರ ದೊಡ್ಡದಾಗ ಹೇಳಿದ್ರಿ, ಬ್ಯಾನ್ ಓನರ್ ಅದಾರ, ಹಂಗ ಅದಾರ, ಹಿಂಗ ಅದಾರ ಅಂತಂದ. ಮದ್ವಿ ಮಾಡೋ ಮಟ್ಟ ಅಷ್ಟ ನಿಮ್ದ. ಮಾತಾಡ್ರಿ ಮಾವ ಈಗ.
ಇಲ್ಲೇ ಇರ್ತಾನ ಮೇಡಮ್, ಬರ್ತಾನೆ ಈಗ.
ಎಲ್ಲಿರ್ತಾನ? ಹಾಕೊಂಡ್ ಕುಂದಿರ್ಬೇಕಿಲ್ಲಿ.
ಬರ್ತಾನ ನೋಡಿ, ಈಗ ಇರಲ್ಲ ಇರ್ತಾನ.
ಮದ್ವೆ ಆದಾಗಿಂದ ಇದ ನೋಡುದಾಗೈತ್ ನಂದ. ಕುಡುದ್ ಬರುದಾಗೈತಿ, ಕುಡುದ್ ಬರುದಾಗೈತಿ, ಅವ್ನ್ ನೋಡುದಾಗೈತಿ. ದಿವ್ಸ ದಿವ್ಸ ಇದನ್ನ ಕೇಳ್ಕೊಂಡ್ ಕುಂದಿರ್ಲೇನ್ರಿ ನಾ?
ಬಂದ್ ನೋಡಮ್ಮ, ಅಲ್ಲಿ ಬರ್ತಾ ಇದ್ದ ನೋಡಲ್ಲಿ.
ಅದ ನೋಡ್ರಿ, ಮತ್ತು ಕುಡ್ಕೊಂಡ್ ಬಂದ. ಎಂತ ಮಗು ಜನ್ಮ ಕೊಟ್ರಿ ಮಾವ ನೀವ? ಹಾ, ಜೋತಾಡ್ಕೊಂತ ಬಂದ ನೋಡ್ರಿ ನಿಮ್ ಮುದ್ದಿನ ಮಗ ಜೋಕುಮಾರ. ಬಾರ್ ಓನರ್ ಅಂತ ಬಾರ್ನ್ಯಾಗ ಕುಡ್ಕೊಂಡ್ ಬರಾದ ನೀವ.
ಏ ಏನೇನಂತ ಮನೆ ಬರ್ತಾನೆ ಏನು?
ನಿಂದೇನು ನಿಂದೇನು? ಹಾ, ಕುಡ್ಕ ನಡಿ, ಒಳಗ್ ನಡಿ, ಐತ್ ನಿನಗ.
ಏ, ಉಣ್ಣಕ್ಕೆ ಏನೇ ಮಾಡಿದ್ಯಾ?
ಆ ಬಿಸಿ ಬಿಸಿ ಸಗಣಿ ಮಾಡ್ತೇನೆ, ಹಾಕೊಡ್ಲೇನೆ?
ಲೇ, ನನಗೆ ಎದ್ರ ಮಾತಾಡ್ತೀಯ?
ಆ ನನಗ ಹೊಡಿತೀರ ನಿಮಗ? ಕಸ್ಬರ್ ತಂದ್ ಎತ್ತಾಗತ್ತೇನ್ ತಡ್ರಿ ಇದು. ಮಾಡಿ ಒಳ್ಳೆತನ ನೋಡ್, ಕುಡಿದ್ ಬಂದ ನಾಟಕ ಮಾಡ್ತಾನೆ ಈಗ. ನಾ ಹೋಗಿ ಅಡ್ಕೊಂತ ಕುಂದಿರ್ತೇನೆ, ಊಟ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ.
ಏ ಲಕ್ಷ್ಮಿ,
ತೆಗೀರಿ, ಮುಟ್ಟಬೇಡ್ರಿ ನನಗ.
ಏ ಸ್ವಲ್ಪ ಊಟ ಮಾಡಿ.
ಮಾಡಂಗಿಲ್ಲ ಹೋಗ್ರಿ ನಾ. ಡೈಲಿ ಡೈಲಿ ಕುಡ್ಕೊಂಡ್ ಬಂದ್ರೆ ಯಾವಕ್ಕೆ ಸಂಭಾಳ್ಸ್ಕೊತಾರೆ? ಕುಡಿತೇನೆ ಹೇಳ್ರಿ, ಬಾಯಿ ಬಿಟ್ಟ ನೋಡಿ ಹೆಂಗ್ ಕುಂದಿರ್ತಾರ.
ಆಯ್ತು ತಗೋ, ಇನ್ಮೇಲಿಂದ ಕುಡಿದು ಬರಲ್ಲ.
ಹಿಂಗ ಎಷ್ಟ್ ಸಲ ಹೇಳಿಲ್ರಿ, ಒಂದ್ ಸಲ ಚಂದ, ಎರಡ್ ಸಲ ಚಂದ. ಹಾ,
ಆಯ್ತೇ ಬಿಡ್ತೀನಿ ತಗೋ, ಊಟ ಮಾಡಿ ಸ್ವಲ್ಪ.
ನನ್ ಮೇಲೆ ಆಣೆ ಹಾಕ್ರಿ ಈಗ, ಹಾಕ್ರಿ, ಆಣೆ ಹಾಕ್ರಿ.
ಆಯ್ತು ತಗೋ, ಕುಡಿದು ಬರಲ್ಲ.
ನೋಡ್ರಿ, ಇನ್ ಮ್ಯಾಲಿಂದ ಕುಡ್ದು ಬಂದ್ರ ಇದನ್ನ ಕಟ್ ಮಾಡ್ತೇನೆ.
ಆಯ್ತು, ಊಟ ಮಾಡಿ.
ಊಟ ಮಾಡ್ರಿ.
ರೀ ಏನಾತ್ರಿ? ಏನಾಗೈತ್ರಿ ನಿಮಗ?
ಏನು ಹೋಗೆ
ಊಟ ಮಾಡಿಲ್ರಿ?
ಹೋಗೆ.
ಏನಾತ್ರಿ ಇವಾಗ ಮತ್ತ ಉಳ್ಕೊಂಡ್ ಬಂದಿರ ಏನ್ರಿ ನೀವ? ಹೇಳಿ ಊಟ ಮಾಡಿ ಹೇಳ್ರಿ, ಊಟ ಮಾಡಿ ಮಕ್ಕೋ ಹೇಳ್ರಿ.
ಏ ನಂಗೆ ಒಲ್ಲಿ ಹೋಗ, ನೀನ ತಿನ್ನು.
ಏ ಹೇಳ್ರಿ ಮ್ಯಾಕ ಎದ್ದೇಳ್ರಿ, ಹೇಳ್ರಿ ಮ್ಯಾಕ್ ಹೇಳ್ರಿ,
ಏ ಒಲ್ಲಿಂದ ಅಂತಂದ ತಿನ್ನು ಹೋಗೆ ನೀನ.
ಹೋಗಿ ನಿಂಗೆ ವರ್ಷ ಇಲ್ಲ.
ಎದ್ದೇಳ್ರಿ, ನನ್ಗೋಸ್ಕರ ತಿಂದೇಳ್ರಿ. ಹೇಳ್ರಿ ಮ್ಯಾಕ ಎದ್ದೇಳ್ರಿ, ಊಟ ಮಾಡಿ ಹೇಳ್ರಿ. ಕುಡಿದ್ ಬಂದ್ ಹಂಗ ಮಕ್ಕೋಬೇಡ್ರಿ ನೀವ, ಊಟ ಮಾಡಿ ಮಕ್ಕೋರಿ.
ಏ ಅಲ್ಲಿ ನಮ್ಮ ದೋಸ್ತ ಎಗ್ರೆಸ್ ಕೊಡ್ಸಿದ್ನ, ಎಗ್ರೆಸ್ ನಂಗೆ ಒಲ್ಲಿ ಹೋಗ.
ಸ್ವಲ್ಪ ಊಟ ಮಾಡ್ರಿ ನನ್ಗೋಸ್ಕರ. ಬರ್ರಿ, ಇಷ್ಟ ಮಟ್ಟ ನೀವು ಬರ್ತೀರಿ ಅಂತೇಳಿ ನಾನು ಊಟ ಮಾಡ್ಲಾರ್ದ ಹಂಗ ಅದೇನಿ. ನಂಗ್ ಕೂಡ ಸ್ವಲ್ಪ ಕೊಂಡ್ ಬರ್ರಿ.
ತಗೋ.
ಊಟ ಮಾಡಿ ಹೇಳ್ರಿ.
ನೀನು ಊಟ ಮಾಡ.
ನಂದು ಊಟ ಆಗೈತ್ರಿ.
ಮತ್ತೆ ಈಗ ಊಟ ಮಾಡಿಲ್ಲ
ನೀವು ಊಟ ಮಾಡ್ಲಿ ಅಂತೇಳಿ ಸುಳ್ಳು ಹೇಳ್ದೆ ನಾನು.
ನಾನು ಸುಳ್ಳು ಊಟ ಮಾಡಿಸ್ತೇನೆ ನೀನು ಅಲ್ಲಿ ಯಾವ ಊಟ ಮಾಡೋದು?
ಇಲ್ಲ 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 ಇಲ್ಲ, ನನ್ನ ಮುದ್ದು ಗಂಡ ಅಲ್ಲ, ಸ್ವಲ್ಪ ಉಣ್ಣ.
ನೀನು ಊಟ ಮಾಡು.
ನಾ ಊಟ ಮಾಡಿದ್ದೀನಿ. ನೀವು ಊಟ ಮಾಡ್ಲಾರ್ದ ಮಲ್ಕೊಂಡ್ರ ನಿನ್ನ ಆರೋಗ್ಯ ಏನಾಗ್ತೈತಿ ಹೇಳು. ನಿಂಗೆ ಕುಡಿಯಾಕ ಬೇಡ ಅನ್ನಲ್ಲ ನಾನು. ಕುಡಿದ್ ಬಂದು ಸುಮ್ಮನೆ ಮಲ್ಕೊಂಡ್ರೆ, ಊಟ ಮಾಡ್ಲಾರ್ದ ಸುಮ್ಮನೆ ಹಾಗೆ ಮಲ್ಕೊಂಡ್ರೆ ನಿಮ್ಮ ಆರೋಗ್ಯ ಹಾಳಾಗ್ತೈತಲ್ಲೋ. ಯಾಕ್ರಿ?
ಅಲ್ಲ, ನಾನು ದಿನ ಇಷ್ಟೊಂದು ಕುಡಿದು ಬರುತ್ತನ, ನಿನಗೆ ನನ್ನ ಮೇಲೆ ಒಟ್ಟ ಸಿಟ್ಟು ಬರೋದನು? ಅಷ್ಟು ಕುಡಿದು ಬಂದನು ಊಟ ಮಾಡು ಊಟ ಮಾಡು ಅಂತಂದು ಎಬ್ಬಿಸಿ ಎಬ್ಬಿಸಿ ಊಟ ಮಾಡಿಸ್ದಾಗ ನಿಂಗೆ ಒಟ್ಟ ನನ್ನ ಮೇಲೆ ಸಿಟ್ಟು ಬರೋದನು? ಅದ ನಮ್ಮ ಅಣ್ಣನ ಹೆಂಡ್ತಿ ಐತಿ ನೋಡು, ಈಗ ನೋಡಿದಿಲ್ಲ ಎಷ್ಟತ್ತ ಕಲ್ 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 ಮಾಡ್ತದ, ದಿನ ಬೇಯದ ಬೇಯದ ಬೇಯದ. ಆಯ್ ಕೊಡೋ ಟಾರ್ಚರ್ಕ ನಮ್ಮ ಅಣ್ಣನ ಜೀವನ ನೆಮ್ಮದಿನ ಇಲ್ಲ. ಥು.
ನೋಡ್ರಿ, ಗಂಡ ಕುಡುಕಾದ್ರೇನ ಹಿಂಗಿದ್ರೇನ್ರಿ? ಗಂಡ ಗಂಡನ ಅಲ್ಲೇನ್ರಿ? ಅಲ್ರಿ, ನಂಗಾರ ನಿಮ್ ಬಿಟ್ರೆ ಯಾರದಾರಿ? ನೀವ ಅಲ್ಲೇನ್ರಿ ನಂಗೆಲ್ಲಾನು? ನೋಡ್ರಿ, ನಿಮಗ್ ಬಿಟ್ರೆ ನಂಗೆ ಯಾರಿಲ್ಲ, ನಂಗೆ ಬಿಟ್ರೆ ನಿಮಗ್ ಯಾರಿಲ್ಲ. ಹಿಂಗ ಅಂತೇಳಿ ನಾವು ನಿಮ್ಮಸ್ಕೊಂಡು ಹೋಗ್ಬೇಕ್ರಿ ಎಲ್ಲಾನು.
ಏ ಸಾಕ್ ಬಿಡ.
ಇದೇ ಲಾಸ್ಟ್ನೇ ತುತ್ತು ತಗೋರಿ. ರೀ ಎದ್ದೇಳ್ರಿ, ರೀ ಎದ್ದೇಳ್ರಿ.
ಬೆಳಕರಿತ.
ಹಾ, ಎದ್ದೇಳ್ರಿ ಎದ್ದೇಳ್ರಿ. ಮ್ಯಾಕ ಮಕ್ಕ ತಗೊಳ್ರಿ, ಚಾ ಕುಡಿಯಾಕ. ಹಾ, ಹೇಳ್ರಿ.
ನೀರ್ ಕಾಸು ಮೈ ತಗೊಂಡು.
ಹಾ, ಕಾಸ್ತೀನಿ. ನೀವು ಊಟ ಮಾಡ್ಲಾರ್ದ ಮಲ್ಕೊಂಡ್ರ ನಿನ್ನ ಆರೋಗ್ಯ ಏನಾಗ್ತೈತಿ ಹೇಳು. ನಿನ್ ಕುಡಿಯಾಕ ಬೇಡ ಅನ್ನಲ್ಲ ನಾನು. ಕುಡಿದ್ ಬಂದು ಸುಮ್ಮನೆ ಮಲ್ಕೊಂಡ್ರ ಊಟ ಮಾಡ್ಲಾರ್ದ ಅಲ್ರಿ, ನಂಗಾರ ನಿಮ್ ಬಿಟ್ರೆ ಯಾರದಾರಿ? ನೀವಲ್ಲೇನ್ರಿ ನಂಗೆಲ್ಲಾನು?